ಲಕ್ಷ್ಮಿಯನ್ನು ಹೀಗೆ ಒಲಿಸಿಕೊಂಡರೆ ಮುಟ್ಟಿದ್ದೆಲ್ಲಾ ಚಿನ್ನ. ಲಕ್ಷ್ಮೀ ದೇವಿಯ ಆಶೀರ್ವಾದವಿದ್ದರೆ ಎಂತಹುದೇ ಬಡವನಾದರೂ ಕ್ಷಣದಲ್ಲೇ ಶ್ರೀಮಂತನಾಗುವ ಸಾಮರ್ಥ್ಯವನ್ನು ಹೊಂದುತ್ತಾನೆ. ಎಂದಿಗೂ ಇಂಥವರಿಗೆ ಹಣದ ಸಮಸ್ಯೆ ಕಾಡದು. ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ನಾವು ಏನು ಮಾಡಬೇಕು? ಹಣದ ಸಮಸ್ಯೆ ದೂರಾಗಲು ಲಕ್ಷ್ಮಿಯನ್ನು ಹೀಗೆ ಒಲಿಸಿಕೊಳ್ಳಿ. ನನ್ನ ಬಳಿ ಸಾಕಷ್ಟು ಹಣವಿರಬೇಕು. ನನಗೆ ಎಂದಿಗೂ ಹಣದ ಕೊರತೆ ಎದುರಾಗಬಾರದು. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮಿಯು ಸದಾ ನಮ್ಮ ಮನೆಯಲ್ಲೇ ನೆಲೆಸಬೇಕು ಹಾಗೂ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಎದುರಾಗಬಾರದು ಎಂದು ಬಯಸುತ್ತೇವೆ. ಏಕೆಂದರೆ ಲಕ್ಷ್ಮೀ ದೇವಿಗೆ ಬಡವರನ್ನು ಶ್ರೀಮಂತನಾಗಿ ಮಾಡುವ ಶಕ್ತಿ ಇದೆ. ಈ ಕಾರಣಕ್ಕಾಗಿ ಹೆಚ್ಚಿನವರು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಬಯಸುತ್ತಾರೆ. ಈ ಬಯಕೆ ನಿಮ್ಮಲ್ಲಿಯೂ ಇದ್ದರೆ ಇವುಗಳನ್ನು ನೀವು ಮಾಡಬೇಕು. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ನಾವು ಮಾಡುವ ಕೆಲಸದಲ್ಲಿ ಶುದ್ಧತೆಯನ್ನು ಕಾಪಾಡಿಕೊಳ್ಳಬೇಕು ಹಾಗೂ ಈ ಕೆಲಸಗಳನ್ನು ಮಾಡಬೇಕು. ಲಕ್ಷ್ಮೀ ಪೂಜೆ. ಶುಕ್ರವಾರದ ದಿನವು ಲಕ್ಷ್ಮೀ ದೇವಿಯ ಆರಾಧನೆಗೆ ಮೀಸಲಿಡಲಾದ ದಿನವಾಗಿದೆ. ಏಕೆಂದರೆ ಇದು ಲಕ್ಷ್ಮೀ ದೇವಿಯ ನೆಚ್ಚಿನ ದಿನವಾಗಿದೆ. ಹಾಗಾಗಿ ಈ ದಿನದಂದು ನಾವು ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಉಪವಾಸ ವ್ರತವನ್ನು ಆಚರಿಸಬೇಕು ಮತ್ತು ಆಕೆಯನ್ನು ವಿಧಿವತ್ತಾಗಿ ಪೂಜೆ ಮಾಡಬೇಕು. ಲಕ್ಷ್ಮೀ ದೇವಿ ಗುಲಾಬಿ ಹೂವುಗಳನ್ನು ಅಥವಾ ಕಮಲದ ಹೂಗಳನ್ನು ಅರ್ಪಿಸಬೇಕು. ಇದನ್ನು ಪಠಿಸಿ. ನಿಮಗೆ ಪ್ರತಿದಿನ ಲಕ್ಷ್ಮೀ ಮಂತ್ರವನ್ನು ಅಥವಾ ಶ್ರೀ ಸೂಕ್ತವನ್ನು ಪಠಿಸಿ. ಸಾಧ್ಯವಾಗದಿದ್ದರೆ ನೀವು ಬುಧವಾರ ಅಥವಾ ಶುಕ್ರವಾರದಂದು ಶ್ರೀ ಸೂಕ್ತವನ್ನು ಪಠಿಸಬೇಕು. ಇಲ್ಲವಾದರೆ ಸ್ನಾನ ಮಾಡಿ ಧ್ಯಾನ ಮಾಡಿದ ನಂತರ ಲಕ್ಷ್ಮೀ ಸಹಸ್ರನಾಮವನ್ನು ಪಠಿಸಬೇಕು. ಕನಕಧಾರಾ ಸೂತ್ರವನ್ನು ಪಠಿಸಬೇಕು. ಬುಧವಾರ ಅಥವಾ ಶುಕ್ರವಾರದ ದಿನ ಲಕ್ಷ್ಮೀದೇವಿ ಯಾವುದೇ ಮಂತ್ರವನ್ನು ಕಮಲದ ಬೀಜದ ಮಾಲೆಯನ್ನು ಹಿಡಿದು ಪ್ರತಿದಿನ 108 ಬಾರಿ ಮಂತ್ರವನ್ನು ಪಠಿಸಬೇಕು. ಶ್ರೀಯಂತ್ರ. ಲಕ್ಷ್ಮೀ ದೇವಿಯ ಸಮರ್ಪಿತವಾದ ಶ್ರೀಯಂತ್ರವನ್ನು ಮನೆಯಲ್ಲಿಟ್ಟು ಅದನ್ನು ಪ್ರತಿದಿನ ಪೂಜಿಸಿ. ಹಿಂದಿನ ಜನ್ಮದ ಕರ್ಮದ ಪ್ರಕಾರ ಜಾತಕದಲ್ಲಿ ಕೇಮದ್ರವ ಯೋಗ, ಕಾಕ ಯೋಗ, ದರಿದ್ರ ಯೋಗ, ಶತಕ ಯೋಗ, ಋಣಯೋಗ, ದುರ್ಯೋಗ ಸೃಷ್ಟಿಯಾಗುತ್ತವೆ. ಯಂತ್ರರಾಜ ಶ್ರೀಯಂತ್ರವನ್ನು ಪೂಜಿಸುವುದರಿಂದ ವ್ಯಕ್ತಿಯ ಸಮೃದ್ಧಿಯನ್ನು ಪಡೆಯುತ್ತಾನೆ. ಸಾಧನ. ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಅನೇಕ ರೀತಿಯ ತಂತ್ರ, ಮಂತ್ರ ಮತ್ತು ಯಂತ್ರ ಸಾಧನಗಳನ್ನು ಬಳಸಿ ಪೂಜೆಯನ್ನು ಮಾಡಲಾಗಿದೆ. ಆದರೆ ಪಂಡಿತರ ಸಲಹೆಯಿಲ್ಲದೆ ಈ ಕೆಲಸವನ್ನು ಮಾಡದಿರಿ. ವೈದಿಕ ಅಥವಾ ತಾಂತ್ರಿಕ ಗ್ರಂಥಗಳಲ್ಲಿ ಸಾಧನದ ಕುರಿತು ಹೇಳಲಾಗಿದೆ. ಇವುಗಳ ಅಭ್ಯಾಸವು ತಕ್ಷಣದ ಫಲಿತಾಂಶಗಳನ್ನು ನೀಡುತ್ತವೆ. ಆದರೆ ತೀವ್ರ ಎಚ್ಚರಿಕೆಯ ಅಗತ್ಯವಿದೆ. ತಂತ್ರದಲ್ಲಿ ಹರಿದ್ರಾ ತಂತ್ರ ಸಾಧನ, ನೈವೇದ್ಯ ಸಾಧನ, ಅಶ್ವತಂತ್ರ. ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ಮುನ್ನೆಚ್ಚರಿಕೆಗಳು. ಮನೆಯಲ್ಲಿ ಎಲ್ಲೆಂದರಲ್ಲಿ ಕೊಳಕನ್ನು ಇಟ್ಟುಕೊಳ್ಳದಿರಿ. ವಾಸ್ತುದೋಷವಿದ್ದರೆ ಸ್ವಸ್ತಿಕವನ್ನು ಹಾಕಿ. ಮುಸ್ಸಂಜೆ ವೇಳೆ ಮನೆ ಗುಡಿಸದಿರಿ. ಮಹಿಳೆಯರನ್ನು ಯಾವಾಗಲೂ ಗೌರವಿಸಿ. ಪ್ರಾಣಿ ಪಕ್ಷಿಗಳಿಗೆ ರಕ್ಷಣೆ ನೀಡಿ.